ನಾಗಮಂಗಲ ಗಲಭೆಗೆ ಸಂಬಂಧಪಟ್ಟಂತೆ ಮಂಗಳೂರಿನ ವಿವಿಧ ಕಡೆಗಳಲ್ಲಿ ಪ್ರತಿಭಟನೆ ನಡೆಯಿತು. ಮಂಡ್ಯದ ನಾಗಮಂಗಲದಲ್ಲಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆಯನ್ನು ಖಂಡಿಸಿ ಮಂಗಳೂರಿನ ವಿವಿಧ ಕಡೆ ಪ್ರತಿಭಟನೆ ನಡೆಯಿತು. ಹಿಂದೂ ಸಂಘಟನೆಗಳಿಂದ ಪ್ರತಿಭಟನೆಗೆ ಕರೆ ಕೊಡಲಾಗಿತ್ತು. ಮಂಗಳೂರಿನ ಮಲ್ಲಿಕಟ್ಟೆ ಸರ್ಕಲ್ ಬಳಿ ವಿಎಚ್ಪಿ ಪ್ರತಿಭಟನೆ, ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿದರು. ಘಟನೆಯ ಸಮಗ್ರ ತನಿಖೆಗೂ ಈ ಸಂದರ್ಭದಲ್ಲಿ ಒತ್ತಾಯಿಸಲಾಯಿತು. ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಜಿಹಾದಿಗಳಿಗೆ ಧಿಕ್ಕಾರ ಎಂಬ ಘೋಷಣೆಯನ್ನು ಕೂಗಿದರು. ಇನ್ನು ಪ್ರತಿಭಟನೆಯಲ್ಲಿ ವಿಎಚ್ಪಿ ಮುಖಂಡ ಶರಣ್ ಪಂಪ್ವೆಲ್ ಭಾಷಣ ಮಾಡಿದರು. ನೀವು ಕೂಡ ಮುಂದಿನ ಸೋಮವಾರ ಈದ್ ಮಿಲಾದ್ ಮೆರವಣಿಗೆ ನಡೆಸುತ್ತೀರಿ. ಈದ್ ಮಿಲಾದ್ ಮೆರವಣಿಗೆ ಸರ್ಕಾರ ಅವಕಾಶ ಕೊಡಬಾರದು. ಕೊಟ್ರೆ ಮತ್ತೆ ಇವರು ಗಲಭೆ ಮಾಡ್ತಾರೆ. ಇದಕ್ಕೆ ನೇರವಾಗಿ ಸರ್ಕಾರ ಹೊಣೆ ಆಗುತ್ತೆ. ಇದು ಭಯೋತ್ಪಾದಕ ಕೃತ್ಯ. ಇನ್ನು ಗಣೇಶೋತ್ಸವವನ್ನು ಹಿಂದೂಗಳು ನಡೆಸಬಾರದಂತ ಪೂರ್ವ ನಿಯೋಜಿತ ಕೃತ್ಯ. ಇದು ಕೋಮು ಗಲಭೆ ಅಲ್ಲ, ಇದು ಗಣೇಶೋತ್ಸವ ಸಮಿತಿಯ ಮೇಲೆ ನಡೆದ ದಾಳಿ. ಇಸ್ಲಾಮಿಕ್ ಭಯೋತ್ಪಾದಕರು, ಇಸ್ಲಾಮಿಕ್ ಧರ್ಮಾಂಧರು ಹಿಂದೂಗಳ ಮೇಲೆ ದಾಳಿ ಮಾಡಿದ್ದಾರೆ. ಗೃಹ ಸಚಿವರು ಆಕಸ್ಮಿಕ ಘಟನೆ ಅಂತ ಹೇಳಿದ್ದಾರೆ. ನಿಮ್ಮ ಇಲಾಖೆಯ ಪೊಲೀಸರ ಮೇಲೆ ಹಲ್ಲೆಯಾಗಿ ಗಾಯಗೊಂಡಿದ್ದಾರೆ. ಇದು ನಿಮಗೆ ಸಣ್ಣ ಘಟನೆನಾ? ಡಿಜೆಹಳ್ಳಿ, ಕೆಜೆಹಳ್ಳಿ, ಮಂಗಳೂರಿನ ಡಿಸಿ ಕಚೇರಿ, ಶಿವಮೊಗ್ಗದ ರಾಗಿಗುಡ್ಡದಲ್ಲಿ ನಡೆದ ಘಟನೆಗಳ ನಂತರವೂ ನೀವು ಎಚ್ಚೆತ್ತುಕೊಂಡಿಲ್ಲ ಅಂತ ಹೇಳಿದರು.
ಈ ಒಂದು ಘಟನೆಯ ಸಮಗ್ರ ತನಿಖೆಯನ್ನು ನಡೆಸಬೇಕಂತ ಒತ್ತಾಯಿಸಿ ಪ್ರಾಂತದ ಪ್ರಮುಖರಾದಂತಹ ಶರಣ್ ಪಂಪುವೆಲ್ ನಮ್ಮ ಜೊತೆ ಇದ್ದಾರೆ. ನಮ್ಮ ಭುಜಂಗ ಕುಲಾಲ್ ಅವರು ನಮ್ಮ ಜೊತೆ ಇದ್ದಾರೆ. ಪುನೀತ್ ಅತ್ತ ಅವರು ನಮ್ಮ ಜೊತೆ ಇದ್ದಾರೆ.
ಸಮಾಜದಲ್ಲಿ ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನ ಸಾರುವಂತಹ ಒಂದು ಉತ್ಸವ. ಉದ್ದೇಶಪೂರ್ವಕವಾಗಿ ಈ ಸಾರ್ವಜನಿಕ ಉತ್ಸವವನ್ನು ಹಾಳು ಮಾಡುವಂತಹ ಒಂದು ವ್ಯವಸ್ಥಿತ ಪಿತೂರಿ ಇವತ್ತು ನಡೆದಿದೆ. ಇವತ್ತು ಈ ಸೂಚ್ಯ ಏನು ಬೆಂಗಳೂರಿನ ಸಮೀಪ ನಡೆದಿದೆ, ಇದನ್ನ ಇಡೀ ಹಿಂದೂ ಸಮಾಜ ಏಕಕಂಠದಿಂದ ವಿರೋಧಿಸ್ತದೆ. ಮುಂದೆ ಇಂತಹ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಸಮಾಜ ಎಚ್ಚೆತ್ತುಕೊಳ್ಳಬೇಕು. ನಾವು ಸಿದ್ಧರ.
ಶ್ರೀ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಪ್ರತಿಭಟನೆ ಇವತ್ತು ನಡೀತಾ ಇದೆ. ಸ್ಪಷ್ಟವಾಗಿ ಇವತ್ತು ಭಯೋತ್ಪಾದಕ ಜಿಹಾದಿಗಳು karnataka ದಲ್ಲಿ ಈ ಕೃತ್ಯವನ್ನು ನಡೆಸುವುದರ ಮುಖಾಂತರ ಒಂದು ಹಿಂದೂಗಳನ್ನು ಗುರಿಯಾಗಿಸಿಟ್ಟುಕೊಂಡು ಒಂದು ನಡೆಸುತ್ತಿರುವಂತಹ ಒಂದು ಸಂಚು ಎಂಬುದು ಇವತ್ತು ಮೇಲ್ನೋಟಕ್ಕೆ ಇವತ್ತು ಗೊತ್ತಾಗ್ತಾ ಇದೆ. ಯಾಕೆ ಇದನ್ನು ಪೂರ್ವ ನಿಯೋಜಿತ ಪಿತೂರಿ ಅಂತ ಹೇಳಿಕೆ ಅಂತ ಹೇಳಿದ್ರೆ, ಮೆರವಣಿಗೆ ಆದದ್ದು ಸುಮಾರು 7, 7:30 ಗಂಟೆಗೆ ಆ ಜಾಗಕ್ಕೆ ಬಂದಿದೆ. ಹತ್ತಿರ ಹತ್ತಿರ 6 ಗಂಟೆಗೆ.